Friends, ಇದು Vayuvilanga ಅಂತ ನೋಡೋಕೆ ಚಿಕ್ಕ ಚಿಕ್ಕದಾಗಿ ಕಾಳುಮೆಣಸಿನ ಥರ ಇರುತ್ತೆ. ಈ Vayuvilanga ಹೆಸರೇ ಹೇಳೋ ಥರ ವಾಯು ಸಮಸ್ಯೆಗಳಿಗೆ, ವಾತದೋಷ ಅಂದರೆ ಅಸಿಡಿಟಿ, ಗ್ಯಾಸ್ಟ್ರಿಕ್ಕು, ಹೊಟ್ಟೆ ಉಬ್ಬರ, ಹಾಗೆ ಹೊಟ್ಟೆ ಹುಳದ ಸಮಸ್ಯೆಗೂ ಕೂಡ ಇದು ಒಳ್ಳೆ ಪರಿಹಾರ ಅಂತಲೇ ಹೇಳ್ಬೋದು. ಹೊಟ್ಟೆಯ ಎಲ್ಲ ದೋಷಗಳನ್ನು ಕೂಡ ಪರಿಹಾರ ಮಾಡುವಂತಹ ಶಕ್ತಿ ಈ ಸಣ್ಣ ಗಾತ್ರದ ಕಾಳಿಗೆ ಇದೆ. Vayuvilanga ಅಂತ ಗ್ರಂಥಿಗೆ ಅಂಗಡಿಗಳಲ್ಲಿ ತುಂಬ ಸುಲಭವಾಗಿ ಸಿಗುತ್ತೆ, ಕೇಳಿ ನೀವು ಪಡ್ಕೊಳ್ಬೋದು. ಇದರಿಂದ ಒಂದು ಕಷಾಯನ ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು, ಹಾಗೆ ನಮ್ಮ ಸಮಸ್ಯೆಗಳನ್ನು ನಾವು ಪರಿಹಾರ ಮಾಡ್ಕೊಳ್ಬೋದು. ಒಂದು ಸ್ಪೂನ್ ಆಗುವಷ್ಟು ವಾಯುವಿಳಂಗನ ತಗೊಂಡಿದ್ದೀನಿ. ಇದನ್ನು ಪುಡಿ ಮಾಡಿಕೊಂಡು ಇಟ್ಕೊಳ್ಬೇಕು. ಹಾಗೆ ಬೆಲ್ಲ ತಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಶುಂಠಿ ಪೌಡರ್ನ ಹಾಕ್ಕೊಳ್ತೀನಿ, ಒಂದು ಅರ್ಧ ಚಮಚ ಆಗುವಷ್ಟು. ಕಷಾಯ ಮಾಡುವಾಗ ಶುಂಠಿ ಪೌಡರ್ನ ಸ್ವಲ್ಪ ನಾವು ಹಾಕ್ಕೊಳ್ತೀವಿ, ಜೀರ್ಣಶಕ್ತಿ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಜೀರಿಗೆ ಬೇಕಾದರೂ ಸ್ವಲ್ಪ ಹಾಕ್ಕೊಳ್ಬೋದು. ಇಲ್ಲಿ ಶುಂಠಿ ಮಾತ್ರ ಯೂಸ್ ಮಾಡ್ಕೊಂಡಿದ್ದೀನಿ. ಶುಂಠಿ, ಬೆಲ್ಲ ಮತ್ತು Vayuvilanga. ವಾಯುವಿಳಂಗನ ಈ ಥರ ನೋಡಿ ಪುಡಿ ಮಾಡ್ಕೊಂಡಿದ್ದೀನಿ. ತುಂಬ ನುಣ್ಣಗೇನು ಮಾಡ್ಕೊಳ್ಳೋದು ಬೇಡ, ಒಂದೆರಡು ಸಲ ಕುಟಾಣಿಲಿ ಹಾಕಿಬಿಟ್ಟು ಜಜ್ಕೊಂಡ್ರೆ ಸಾಕಾಗುತ್ತೆ, ತುಂಬ ಬೇಗ ಪುಡಿಯಾಗುತ್ತಿದ್ದು. ಇವಾಗ ಒಂದು ಪಾತ್ರೆಗೆ ಎರಡು ಲೋಟ ಆಗುವಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕುದಿಸ್ಕೊಳ್ಬೇಕಾಗುತ್ತೆ, ಹಾಗಾಗಿ ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಐದು ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕಾಗತ್ತೆ. Vayuvilanga ಪೌಡರು ಹಾಗೆ ಶುಂಠಿ ಪೌಡರು, ಬೆಲ್ಲ ಎಲ್ಲವನ್ನು ಹಾಕ್ಕೊಂಡು ಈಗ ಬಿಸಿಗೆ ಇಟ್ಕೊಳ್ಬೇಕು. ಈ ಥರ ಟೀ ಅಥವಾ ಕಷಾಯ ಮಾಡಿಕೊಂಡು ಕುಡಿಯೋದ್ರಿಂದ ಕೀಲುಗಳಲ್ಲಿ ಶೇಖರಣೆ ಆಗಿರುವಂತಹ ವಾಯುವೆಲ್ಲ ಬಿಡುಗಡೆ ಆಗುತ್ತೆ. ಹಾಗೆ ಹೊಟ್ಟೆ ನೋವು, ಹೊಟ್ಟೆ ಉಬ್ಬರ, ಗ್ಯಾಸ್ಟ್ರಿಕ್, ಹಾಗೆ ಹೊಟ್ಟೆನಲ್ಲಿ ಹುಣ್ಣುಗಳು, ಅಲ್ಸರ್ ಈ ಥರ ಎಲ್ಲ ಆಗ್ತಾ ಇದ್ದರೆ ಈ ವಾಯುವಿಳಂಗದಿಂದ ಕಷಾಯ ಅಥವಾ ಟೀಯನ್ನು ಮಾಡಿಕೊಂಡು ಕುಡಿಯೋದ್ರಿಂದ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಬೋದು. ಇದನ್ನು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀವಿ, ನೋಡ್ತಾ ಇರ್ಬೋದು ನೀವಿಲ್ಲಿ. ಐದು ನಿಮಿಷ ಆದ್ರ ಮೇಲೆ ಗ್ಯಾಸ್ ಆಫ್ ಮಾಡಿಕೊಂಡು ಇದನ್ನು ಶೋಧಿಸ್ಕೊಂಡು ಕುಡಿಬೇಕು. ಹಾಗೆ ಬೇಕಾದರೂ ಕುಡಿಬೋದು, ಇಲ್ಲ ಅಂದರೆ ಸ್ವಲ್ಪ ಹಾಲು ಹಾಕ್ಕೊಂಡು ಬೇಕಾದರೂ ಕುಡಿಬೋದು. ಈ ಥರ ಕಷಾಯವನ್ನು ಮಾಡಿಕೊಂಡು ಒಂದು ಅರ್ಧ ಗ್ಲಾಸ್ ಕಷಾಯವನ್ನು ಊಟಕ್ಕಿಂತ ಮುಂಚೆ ಖಾಲಿ ಹೊಟ್ಟೆನಲ್ಲಿ ಇದನ್ನು ತಗೊಳ್ಬೇಕು. ಎಂಟರಿಂದ ಹತ್ತು ದಿವಸದವರೆಗೂ ತಗೊಳ್ಬೋದು ಸಮಸ್ಯೆ ಇರುವವರು. ಸಮಸ್ಯೆ ಇಲ್ಲ ಅಂದರೂ ಕೂಡ ಇದನ್ನು ಆರೋಗ್ಯದ ದೃಷ್ಟಿಯಿಂದ ಯೂಸ್ ಮಾಡ್ಬೋದು. ಇದು ಬರೀ ವಾಯು ಸಮಸ್ಯೆಗೆ ಮಾತ್ರ ಅಲ್ಲ, ಹೊಟ್ಟೆ ಹುಳದ ಸಮಸ್ಯೆ ಇದ್ದರೂ ಕೂಡ ಇದರಿಂದ ಪರಿಹಾರ ಮಾಡ್ಕೊಳ್ಬೋದು. ಜೊತೆಗೆ ಅತಿಯಾದ ತೇಗು ಬರೋದು, ಮಲಬದ್ಧತೆ, ತಲೆ ಸುತ್ತೋದು ಈ ಥರ ಏನಾದರೂ ಸಮಸ್ಯೆ ಇದ್ದರೆ Vayuvilanga ತುಂಬಾ ಸಹಾಯ ಮಾಡುತ್ತೆ. ವಾಯುವಿಳಂಗದಿಂದ ಕಷಾಯ ಅಥವಾ ಟೀ ರೆಡಿಯಾಗಿದೆ. ಸ್ವಲ್ಪ ಹಾಲು ಮಿಕ್ಸ್ ಮಾಡ್ತಾ ಇದ್ದೀನಿ. ಹಾಗೆ ಬೇಕಾದರೂ ಕುಡಿಬೋದು, ಬೆಲ್ಲ ಹಾಕ್ಕೊಂಡಿರ್ತೀವಲ್ವ, ಈ ವಾಯುವಿಳಂಗದ ಸ್ಮೆಲ್ ಏನೂ ಅಷ್ಟು ಗೊತ್ತಾಗೋದಿಲ್ಲ.
ನಾರ್ಮಲ್ ನಾವು kashaya, ಜೀರಿಗೆ ಕಷಾಯನೆಲ್ಲ ಕುಡಿತೀವಲ್ಲ, ಅದೇ ಥರ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ. ಹಾಗೆ ಆರೋಗ್ಯ ಪ್ರಯೋಜನಗಳು ತುಂಬ ಇದರಲ್ಲಿದೆ. ಇದನ್ನು ತಂದು ಬಳಸ್ಕೊಳ್ಳಿ. ಗ್ರಂಥಿಗೆ ಅಂಗಡಿಗಳಲ್ಲಿ ತುಂಬ ಈಸಿಯಾಗಿ ಸುಲಭವಾಗಿ ನಮ್ಮೆಲ್ರಿಗೂ ಸಿಗುತ್ತಿದ್ದು. ಇವತ್ತಿನ ಈ Vayuvilanga kashaya recipe ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ Vayuvilanga kashayವನ್ನು ಎಲ್ಲರೂ ಬಳಸ್ಕೊಂಡು ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ಹಾಗೆ ಇದೇ ತರಹ ಆರೋಗ್ಯಕರವಾದಂತಹ ರೆಸಿಪಿಗಳಿಗಾಗಿ ಹಾಗೆ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಎಲ್ರಿಗೂ ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. Thank you so much. ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಬಾಯ್ ಬಾಯ್.